टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ರಾಜ್ಯದ ವಿವಿಧೆಡೆ ಮುಸ್ಲಿಮರ ದಬ್ಬಾಳಿಕೆ ನಡೀತಿದೆ ಅಂತ ಬಿಜೆಪಿ ಶಾಸಕ ಯತ್ನಾಳ್ ಗರಂ ಆಗಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಮಾತನಾಡಿದ್ರು. ಮುಸ್ಲಿಮರ ದಬ್ಬಾಳಿಕೆ ನಿಲ್ಲಬೇಕು ಅಂತಂದ್ರೆ Bulldozer ತರಬೇಕು. ನಾನೊಂದು ವೇಳೆ ಸಿಎಂ ಆದ್ರೆ 1,000 ಹೊಸ ಬುಲ್ಡೋಸರ್ಗಳನ್ನ ಆರ್ಡರ್ ಮಾಡ್ತೀನಿ, ಜೆಸಿಬಿಗಳನ್ನ ಆರ್ಡರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ಮಾತು ಈಗ ವಿವಾದಕ್ಕೆ ಕಾರಣ ಆಗಿದೆ. ಬನ್ನಿ, ಏನ್ ಹೇಳಿದ್ರು ಯತ್ನಾಳ್ ಕೇಳೋಣ.
ನಮ್ಮ ಸರ್ಕಾರ ಇದ್ದಾಗ ಹಂಗೆ, ಈಗೂ ಹಂಗೆ, ಇನ್ನ ಕೆಟ್ಟ ಹೋಗಿದೇನಾ? ಇದು ಹೋಗ್ಬೇಕು. ಇದು ಏನು ಅಂದ್ರೆ Bulldozer ತಗೊಂಡೇ ಬರ್ಬೇಕು. ನಾ ಏನಾರು ಮುಖ್ಯಮಂತ್ರಿ ಆದ್ರೆ 1,000 Bulldozer JCB order ಮಾಡ್ತೀನಿ. 1,000. ಒಂದು ತಾಲೂಕದಾಗ 25 JCB ಇಟ್ಟಿರ್ತೀನಿ. ಒಂದೇ ಪಾಯಿಂಟ್ ಅಂದ್ರೆ ಮನೆ ಕಳಾಚಾರ. ನಮ್ಮ ಸರ್ಕಾರ ಇದ್ದಾಗ ಹಂಗೆ, ಈಗೂ ಹಂಗೆ, ಇನ್ನ ಕೆಟ್ಟ ಹೋಗಿದೇನಾ? ಇದು ಹೋಗ್ಬೇಕು. ಇದು ಏನು ಅಂದ್ರೆ Bulldozer ತಗೊಂಡೇ ಬರ್ಬೇಕು. ನಾ ಏನಾರು ಮುಖ್ಯಮಂತ್ರಿ ಆದ್ರೆ 1,000 Bulldozer JCB order ಮಾಡ್ತೀನಿ. 1,000. ಒಂದು ತಾಲೂಕದಾಗ 25 JCB ಇಟ್ಟಿರ್ತೀನಿ. ಒಂದೇ ಪಾಯಿಂಟ್ ಅಂದ್ರೆ ಮನೆ ಕಳಾಚಾರ. ಇಲ್ಕಂದ್ರೆ ಕಂಟ್ರೋಲ್ ಆಗೋದಿಲ್ಲ. ಇವತ್ತು ನೋಡ್ರಿ, ಮಹಾರಾಷ್ಟ್ರದ ನಾಗ್ಪುರ್ನಾಗ ಅಮಾಯಕ ಪೊಲೀಸರ ಮೇಲೆ, ಅಮಾಯಕ ಹಿಂದೂಗಳ ಮೇಲೆ ಪೊಲೀಸರ ಮ್ಯಾಗ ಹೋಗ್ತಾರೆ, ಪೊಲೀಸ್ ಕಮಿಷನರ್ ಹೊಡಿತಾರೆ, ಪೊಲೀಸ್ DSP ಹೊಡಿತಾರೆ. ಅಂದ್ರೆ ಎಷ್ಟರ ದುರಂಕಾರ ಅವ್ರ ಬಳಿ ಐತಿ.